ಸೋಮವಾರ, ಮಂಗಳವಾರ, ಇವತ್ತು ಮಧ್ಯಾಹ್ನದವರೆಗೆ, ನಿನ್ನೆ ರಜಾ ಇದ್ದದ್ರಿಂದ ನಿನ್ನೆ ಚರ್ಚೆ ಆಗ್ಲಿಲ್ಲ. ಇಷ್ಟು ದೀರ್ಘವಾಗಿ ಚರ್ಚೆ ಮಾಡಿದ್ದೀರಿ. ಅಶೋಕ್ ಅವರು ಕೊನೆಯಲ್ಲಿ ಮಾತನಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಕನ್ಕ್ಲೂಡ್ ಮಾಡಿದ್ದಾರೆ. ಆಮೇಲೆ ವಿಜಯೇಂದ್ರ ಅವರು ಕೂಡ ಹಾಗೆ ಮಾತ್ ಅದೇ ಮಾತಾಡಿದ್ರು, ರಾಜೀನಾಮೆ ಕೊಡಿ ಅಂತ. ಆಮೇಲೆ ಆ ಇವರು ಅರ್ಗ ಜ್ಞಾನೇಂದ್ರ ಅವರಂತೂ ಎಸ್ ಐ ಟಿನೇ ವಾಪಸ್ ತಕೊಬಿಡ್ರಿ ಅಂತ ಹೇಳಿದ್ದಾರೆ. ನಾನು ನೀವು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದವರು, ನಿಮ್ ಕಾಲದಲ್ಲೂ ಕೂಡ ಎಸ್ ಐ ಟಿಗಳಾಯ್ತಾ ಇದ್ದವು, ಆ ನಿಮ್ ಕಾಲದಲ್ಲೂ ಕೂಡ ಸಿ ಐ ಡಿ ತನಿಖೆಗಳಾಯ್ತಾ ಇತ್ತು, ನಿಮ್ ಕಾಲದಲ್ಲೂ ಕೂಡ ನಮ್ ಪೊಲೀಸ್ನವರೇ ತನಿಖೆ ಮಾಡ್ತಾ ಇದ್ರು ಅಲ್ವಾ? ಆಗ್ಲೂ ಇದೇ ತರ ಹೇಳ್ತಿದ್ರ ನೀವು, ಸಿ ಬಿ I ಕೊಟ್ಬೋಣ, S I T ಬೇಡ ಅಂತ? ಅಲ್ಲ, ಕೂತ್ಕೊಳ್ಳಿ, ಬೇಡ ಬೇಡ. ಈಗ ನೋಡಿ, ಏ ಇಲ್ಲ ಕೂತ್ಕೊಳ್ಳಿ, ನಾನು I I am not going to yield to anybody, please ಕೂತ್ಕೊಳ್ಳಿ. ಅರ್ಗ ಜ್ಞಾನೇಂದ್ರ ಕೊಡ್ರಿ, ಕೂತ್ಕೊಳ್ಳಿ ಪ್ಲೀಸ್.
ಅಪ್ಲಿಕೇಶನ್ ನಲ್ಲಿ S I T remand application ಅಲ್ಲಿ ನಿಮ್ ಮಂತ್ರಿ ಹೆಸರು ಹೇಳಿದ್ದಾರೆ ಅವರೇ ಅಂತ.
ಈಗ ಈಗ ನಿಮ್ಮ ಹೆಸರೇ ಆಯ್ತು ಆಯ್ತು
ಮಂತ್ರಿ ಇವತ್ತಿಗೂ ಅರೆಸ್ಟ್ ಮಾಡಕ್ ಆಗ್ಲಿಲ್ಲ ಅವ್ರಿಗೆ, ಇಡಿ ಬಂದು ಅರೆಸ್ಟ್ ಮಾಡ್ತು.
ಆಯ್ತು, ಮತ್ತೆ ಮತ್ತೆ ಈಗ ರಿಪ್ಲೈ
ಆಯ್ತು ಈಗ
ಅಲ್ಲ,
ಆಗ್ಲಿಲ್ಲ,
ನಿಮ್ಮ
ಕರ್ನಾಟಕ
ಪರ್ಮಿಷನ್ ಕೊಡದೆ
ನಿಗಮದ
ಪೊಲೀಸರ ಬಗ್ಗೆ ಗೌರವ ಇಲ್ವಾ?
ಈಗ ಇದೊಂದು ಅಭ್ಯಾಸ
ಅಧ್ಯಕ್ಷರನ್ನ ಇವತ್ತಿಗೂ ಅರೆಸ್ಟ್ ಮಾಡ್ಲಿಲ್ಲ
ಈಲ್ಡ್ ಆಗ್ಲಿಲ್ಲ
ಆಗ್ಬಿಟ್ಟದೆ,
ಕರ್ನಾಟಕ ಪೊಲೀಸರು ವಿಫಲರಾದಾರ?
ಅಂತ ಮಾತಲ್ಲ ಅಂತ.
ಯಾರು ಪರ್ಮಿಷನ್ ಕೊಡದೆ ಮಾತಾಡೋದು ಹಂಗೆ.
ನಮ್ ಪೊಲೀಸರ ಬಗ್ಗೆ ಗೌರವ ಇಲ್ಲ.
ಎಸ್ I T.
ಅಲ್ಲ, ಆಯ್ತು, ಈಗ ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ ನೀವು.
ಚೇರ್ ಪರ್ಮಿಷನ್ ತಗೊಂಡು ಮಾತಾಡಿಯಪ್ಪ, ಮಧ್ಯದಲ್ಲಿ ಎದ್ಬಿಡೋದು ತೆಗೆ ವಿರಾವೇಶದಿಂದ ಮಾತಾಡೋದು ಯಾವ ಅಭ್ಯಾಸನ ನನ್ನ ಗೊತ್ತಿಲ್ಲ ನನಗೆ.
ಹಂಗಿದ್ ಎಸ್ I T ಯಾಕೆ ಮಾಡ್ತೀರಿ ಅಂತ.
ಹಾಗಾದ್ರೆ ಪ್ರಿಸೈಡ್ ಮಾಡೋದು ಯಾಕೆ ಅವರು? ಸದನ ನಡೆಸೋದು ಯಾಕೆ ಅವರು? ನಾವು ಸ್ಪೀಕರ್ ಅಂತ ಯಾಕೆ ಮಾಡ್ತೀವಿ ಅವ್ರನ್ನ? ನಿಯಮಾವಳಿಗಳ ರೀತಿಯ ಸದನನ ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರನ್ನ ಸ್ಪೀಕರ್ ಆಗಿ ಮಾಡಿರ್ತಕ್ಕಂಥ. ನಾವು ಆ ಚೇರ್ಗೆ ಬಹಳ ಗೌರವವನ್ನು ಕೊಡ್ತೀವಿ. ನಾವು ಅವರು ನಿಷ್ಪಕ್ಷಪಾತವಾಗಿ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಅವರು ಅವರು ನಡೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸೊ ಅದರಿಂದ ನಾವು ಆ ಚೇರ್ಗೆ ಗೌರವ ಕೊಡಬೇಕು. ಯಾರೇ ಮಧ್ಯೆ ಮಾತಾಡಬೇಕಾದ್ರೆ ಅವ್ರ ಪರ್ಮಿಷನ್ ತಗೊಂಡು ಮಾತಾಡಬೇಕು. ಆ ಪದ್ಧತಿ ಆಗ್ಬೇಕು. ಹಿಂದೆಲ್ಲ ಪದ್ಧತಿ ಇತ್ತು, ಇತ್ತೀಚಿನ ವರ್ಷಗಳಲ್ಲಿ ಆ ಪದ್ಧತಿ ಹೋಗಿದೆ.